ಎಲ್ಲರಿಗೂ ನಮಸ್ಕಾರ. Lavish kitchen ಮನೆಗೆ ಸ್ವಾಗತ. ಇವತ್ತಿನ ರೆಸಿಪಿ ಮೊಳಕೆ ಕಾಳು ಸಾರು. ಮೊಳಕೆ ಕಾಳು ಸಾರಿಗೆ ಬೇಕಾಗುವ ಸಾಮಗ್ರಿಗಳು: ಹುಳ್ಳಿಕಾಳು ಇದರಲ್ಲಿ 2 ಬಟ್ಲು, ಅರ್ಧ ಬಟ್ಲು ಬಟಾಣಿ, ಅರ್ಧ ಬಟ್ಲು ಕಡಲೆಕಾಳು, ಅರ್ಧ ಬಟ್ಲು ಅಲಸಂದೆ ಕಾಳು. ಎಲ್ಲ ಕಾಳುಗಳ್ನು ಚೆನ್ನಾಗಿ ತೊಳೆದು 12 ಅವರ್ ನೆನೆಸ್ಬೇಕು. 12 ಅವರ್ ನೆನೆಸಾದ್ಮೇಲೆ ಎಲ್ಲ ನೀರು ಸೋರ್ಲಿಕ್ಕೆ ಒಂದು ಬಿಳಿ ಬಟ್ಟೆಲಿ ಒಂದು ದಿನ ಬಟ್ಟೆಲಿ ಕಟ್ಟಿಟ್ರೆ ಈ ಥರ ಮೊಳಕೆ ಬರ್ತವೆ. ರುಬ್ಬಕ್ಕೆ ಕಾಯಿ, ಸಣ್ಣ ಟೊಮೊಟೊ, ಒಂದು ಮೀಡಿಯಮ್ ಸೈಜ್ ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, 2 ಸ್ಪೂನ್ ಧನಿಯಾ ಪೌಡ್ರು, ಒಂದು 15 ಎಷ್ಟು ಬೆಳ್ಳುಳ್ಳಿ, 1 ಇಂಚ್ ಶುಂಠಿ, 1 ಸ್ಪೂನ್ ಚಿಲ್ಲಿ ಪೌಡ್ರು, 1/4 ಸ್ಪೂನು ಚಿಕನ್ ಮಸಾಲ ಪೌಡ್ರು, ಒಗ್ಗರಣೆಗೆ ಎಣ್ಣೆ, ಒಗ್ಗರಣೆಗೆ ಈರುಳ್ಳಿ, 4 ಲವಂಗ, ಅರ್ಧ ಇಂಚ್ ಚಕ್ಕೆ. ಬಾಣಲಿ ಬಿಸಿಗಿಕ್ಕಿದ್ದೀನಿ. ಒಂದು 2 ಸ್ಪೂನ್ ಎಣ್ಣೆ ಹಾಕ್ತಾಯಿದ್ದೀನಿ. ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು ಒಂದು 5 ನಿಮಿಷ. ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಒಂದು 5 ನಿಮಿಷ ಫ್ರೈ ಮಾಡಿದ್ದೀನಿ. ಇವಾಗ ಟೊಮೆಟೊ ಹಾಕ್ತಾಯಿದ್ದೀನಿ. ಇದೊಂದು 5 ನಿಮಿಷ ಫ್ರೈ ಮಾಡಬೇಕು. ಟೊಮೆಟೊ 5 ನಿಮಿಷ ಫ್ರೈ ಆಗಿದೆ. ಇವಾಗ ಹಸಿ ತೆಂಗಿನಕಾಯಿ ಅರ್ಧ ಬಟ್ಲು ಹಾಕ್ತಾಯಿದ್ದೀನಿ. ಇದನ್ನೊಂದು ಸ್ವಲ್ಪ ಫ್ರೈ ಮಾಡಬೇಕು. ಚಕ್ಕೆ ಲವಂಗ, ಚಿಲ್ಲಿ ಪೌಡ್ರು, ಧನಿಯಾ ಪೌಡ್ರು, ಚಿಕನ್ ಮಸಾಲ ಪೌಡ್ರು ಎಲ್ಲ ಫ್ರೈ ಮಾಡಿ ಇದೊಂದು 5 ನಿಮಿಷ ಆದಮೇಲೆ ರುಬ್ಕೊಬೇಕು. ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಈಗ ಫ್ರೈ ಮಾಡಿದ್ದೆಲ್ಲ ತಣ್ಣಗಾಗೈತೆ. ಈ ಜಾರ್ಗೆ ಹಾಕೊಂಡು ಇವಾಗ ರುಬ್ತೀನಿ. ಇದೆಲ್ಲ ಹಾಕಿ ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಂಬರ್ಬೇಕು. ಈ ಖಾರ ರುಬ್ಬಾಗಿದೆ. ಈಗ ಒಗ್ಗರಣೆ ಹಾಕ್ತೀನಿ. ಒಂದು 2 ಸ್ಪೂನ್ ಎಣ್ಣೆ, ಒಂದು ಈರುಳ್ಳಿ, ಇದೊಂಚೂರು ಫ್ರೈ ಮಾಡಬೇಕು. ಈರುಳ್ಳಿ ಫ್ರೈ ಆಗಿದೆ. ಇವಾಗ ಕಾಳು ಹಾಕ್ತಾಯಿದ್ದೀನಿ. ಇದು ಹಸಿ ವಾಸನೆ ಹೋಗೋ ತನಕ ಒಂದು 10 ನಿಮಿಷ ಚೆನ್ನಾಗಿ ಫ್ರೈ ಮಾಡಬೇಕು. ಹಸಿ ವಾಸನೆ ಹೋಗಿದೆ. ಇವಾಗ ಮಸಾಲೆ ಹಾಕ್ತಾಯಿದ್ದೀನಿ.
ಮಸಾಲೆ ಹಾಕ್ಬಿಟ್ಟು ಒಂಚೂರು ಎಲ್ಲ ಫ್ರೈ ಮಾಡಬೇಕು ಚೆನ್ನಾಗಿ. ಈ ಮಸಾಲೆ ಹಾಕಿದ್ಮೇಲೆ ಚೆನ್ನಾಗಿ ಒಂದು 5 ನಿಮಿಷ ಫ್ರೈ ಮಾಡಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಹಸಿ ವಾಸನೆ ಹೋಗಿದೆ, ಎಲ್ಲ ಚೆನ್ನಾಗಿ ಒಂದು 5 ನಿಮಿಷ ಫ್ರೈ ಮಾಡಿದ್ದೀನಿ. ಇವಾಗ ಒಂದು 2 ಲೋಟ ಬಿಸಿನೀರು ಕಾಯಿಸಿರೋದು ಹಾಕ್ತಾಯಿದ್ದೀನಿ. ಕುಕ್ಕರ್ ಮುಚ್ಚಳ ಮುಚ್ತಾ ಇದ್ದೀನಿ. 4 ವಿಸಿಲ್ ಕೂಗಿಸ್ಬೇಕು. ವಿಸಿಲ್ ಹೋಗಿದೆ, ಕುಕ್ಕರ್ ಮುಚ್ಚಳ ತೆಗಿತಾ ಇದ್ದೀನಿ. ಮೊಳಕೆ ಕಾಳು ಸಾಂಬಾರು ರೆಡಿ. ಈಗ ಬೌಲ್ಗೆ ಹಾಕೊತಾ ಇದ್ದೀನಿ. ಮೊಳಕೆ ಕಾಳು ಸಾರು ರೆಡಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಹೊಸ ರೆಸಿಪಿ ಜೊತೆ ಸಿಗ್ತೀನಿ.